ಎರಡು ವರ್ಷ ಆತು ಊರಕ್ಕೆ ಬಂದು. ಹ್ಞೂ, ಬಲು ಚೇಂಜ್ ಆಗೈತೆ ಊರು, ಅವಾಗಿದ್ದಂಗೆ ಇಲ್ಲ. ಎಲ್ಲ ಹೊಸ ರೋಡ್ಗಳಾಗಿದ್ದಂಗೆ ಇದಾವೆ. ಮನೆ ಮುಂದೆ ಎಲ್ಲ ನೊಲ್ಲಿಗಳು ಹೊಸ ಹಾಕಿದ್ದಂಗೆ ಇದಾರೆ. ಊರಾಗ ಕಾಲು ಇಕ್ಕಿದ್ರೆ ಸಾಕು ಗೊತ್ತಾಗ್ತೈತೆ, ಎಲ್ಲಾರ ಮನೆ ಮುಂದೆ ಒಂದೊಂದು ನೊಲ್ಲಿ ಹಾಕ್ಯಾರೆ. ಹ್ಞೂ, ಎಲ್ಲ ಹೊಸ ಮನೆಗಳು ಕಟ್ಕೊಂಡಿದ್ದಂಗೆ ಇದಾರೆ. ಯಾರು ಕಾಣ್ತಿಲ್ವೇ, ಯಾರನ್ನು ಕೇಳೋಣ ಅಂತ. ಅಬ್ಬಾ, ಎಂತ ದೊಡ್ಡ ಮನೆ ಕಟ್ಟಾರೆ, ಯಾರ್ದು ಇದತ್ತಿದು ಹೊಸ ಮನೆ ಅಂತ ಕೇಳೋಣ ಅಂದ್ರೆ ಯಾರು ಇತ್ತಾಗ ಬತ್ತಾನೆ ಇಲ್ಲಲ್ಲ. ಯಾರೋ ಇತ್ತಾಗೆ ಬತ್ತಾವ್ರೆ, ಅದು ಯಾರು ಮಾತಾಡ್ಸೋಣ? ಎರಡು ವರ್ಷ ಆತಲ್ಲ, ಹ್ಞೂ, ಯಾರು ಅಂತಾನೆ ಗುರ್ತೇನೆ ಸಿಗ್ತಿಲ್ಲ. ಯಾರು ಬ್ಯಾಗ್ ಹಿಡ್ಕೊಂಡು ಬರ್ತಾರಲ್ಲ, ಹ್ಞೂ, ಇಷ್ಟು ದಿನ ಎಲ್ಲೂ ಕಾಣಲಿಲ್ಲಲ್ಲ, ನೋಡಿದ್ರು ಸಾಕಕ್ಕ ಇದ್ದಂಗೆ ಇದ್ದಾಳಲ್ಲ. ಓ ಪಾರತಮ್ಮನೆ, ಹತ್ರಕ್ಕೆ ಬಂದ್ಮೇಲೆ ಗುರ್ತಿರ್ದೆ ಕಣೆ. ಚೆನ್ನಾಗಿದೆಯೇನೆ ಪಾರತಿ? ಓ ಸಾಕಜ್ಜಿನೇ. ಏನಜ್ಜೆ, ಎರಡು ವರ್ಷ ಪತ್ತೆನೇ ಇರ್ಲಿಲ್ಲ, ಎತ್ತಗೋಯ್ದೆ? ಇನ್ನೆಲ್ಗೆ ಹೋಗನೆ, ಮಕ್ಕಳು ತಕ ಹೋಗಿದ್ದೆ. ನಿನ್ನ ಮಗ ಬೆಂಗಳೂರಾಗೆ ತಾನೇ ಇರೋದು, ಆದ್ರೂ ಬೆಂಗಳೂರಾಗಿದ್ರು ಊರಾಗ ಬರ್ದಂಗೆ ಇಷ್ಟು ದಿನ ಹೆಂಗಿದ್ದೆ ತಾಯಿ? ಏ ಸುಮ್ಮನಿರ ಪಾರತಮ್ಮ, ಬೆಂಗಳೂರಾಗಿದ್ರೆ ಊರಾಗ ಬರ್ದಂಗೆ ಇರ್ತೀನೇನು? ನನ್ನ ಮಗ ಬಂದು ಹೋಗ್ತಾ ಇಲ್ವೇನು? ಅವ್ನು ಬಂದು ಹೋಗ್ಬೇಕಾದ್ರೆ ನಾನು ಬಂದು ಹೋಗ್ದಂಗೆ ಹೆಂಗಿರ್ತೀನಿ ಹೇಳು? ಮತ್ತು ಬೆಂಗಳೂರಾಗ ಇಲ್ದಂಗೆ ಮಗನ್ ತಗ ಇರ್ದಂಗೆ ಎಲ್ಗೋಯ್ದೆ? ಏ ನಾನು ನನ್ನ ಮಗನ್ ತಗಿರ್ಲಿಲ್ಲ, ನನ್ನ ಮಗಳು ತಗಿದ್ದೆ. ನನ್ನ ಮಗಳು ಇಲ್ಲಿಲ್ಲ, ಬೆಂಗಳೂರಾಗೆ, ತಮಿಳ್ನಾಡಾಗೆ. ಅದೆಂತದ ಹೇಳ್ತಾರಲ್ಲಮ್ಮ, ಚೆನ್ನೈ ಅಂತ. ಅವಾಗ ನಮ್ಮ ಕಾಲದಾಗ ಮದ್ರಾಸ್ ಅಂಬರು ಹೇಳು, ಅಲ್ಲಿರೋದು. ಅದಕ್ಕೇನೆ ಈಟಕ್ಕೂ ಓಟಕ್ಕೂ ಊರಾಗೆ ಬರೋಕ್ಕಾಗಲ್ಲ. ಅವರು ಇತ್ತಾಗೆ ಎರಡು ವರ್ಷದಿಂದ ಬರಲಿಲ್ಲ. ಮೊನ್ನೆ ನನ್ನ ಮಗಳು ಬಂದ್ಲು, ಅವಾಗ ಕರ್ಕೊಂಬಂದ್ರು. ಬೆಂಗಳೂರಾಗ ನನ್ನ ಮಗನ್ ತಗ ಬಿಟ್ಟಿದ್ರು. ನನ್ನ ಮಗನ್ ತಗ ಒಂದು ಎರಡು ದಿನ ಇದ್ದು, ಊರಕ್ಕೆ ಹೋಯಿಲ್ಲಪ್ಪ ಎರಡು ವರ್ಷ ಆಯ್ತೆ, ಬಸ್ ಹತ್ಸು ಅಂದೆ. ಈಗ ಫ್ರೀ ಬಸ್ ಅಂತಲ್ಲ, ಅದಕ್ಕೇನೆ ಬಸ್ ಹತ್ಸಿ ಕಳಿಸ್ದ. ಹಾಂ, ಹಿಂಗನ್ನು ಸಮಾಚಾರ. ಮತ್ತೆ ಯಾಗ ಒಂದಿನ ಫೋನ್ ಮಾಡಲಿಲ್ಲ, ಎಲ್ಲಿದೆಯಾ ಎತ್ತಿದ್ಯಾ ಅಂತ. ನಾವಂತೂ ಸಾಕಕ್ಕ ಎತ್ತಗೋದ್ಲೋ ಎತ್ತಗೋದ್ಲೋ ಅಂತ ಕ ಮಾತಾಡ್ಕೊಂತಿದ್ವಮ್ಮ. ನೋಡಿ ಹೊಸೋ ದಿನ ಆತ್ ನಿನ್ನ. ನಾನು ಏನು ಮಾಡಾನೆ, ಏನೋ ಹತ್ರವೇ ಬರೋಕೆ ನನಗೆ ಒಬ್ಳೇನೆ ಬರೋಕ್ಕಾಗಲ್ಲಮ್ಮ. ಅಲ್ಲಿ ಅಲ್ಲೆಲ್ಲೋ ಅದು ಯಾವುದೋ ರಾಜ್ಯದಕ್ಕೆ, ಅಲ್ಲಿ ನಮಗೆ ನಮಗೆ ಭಾಷೆ ಬರಲ್ಲ ಏನಿಲ್ಲ. ನನ್ನ ಮಗಳು ಅಳಿಯ ಮೊಮ್ಮಕ್ಕಳ ತಗೆ ಮಾತಾಡ್ಕೊಂಡಿದ್ದೆ, ಹತ್ತು ಕಳ್ಸಿದ್ರೆ ನಮಗೆ ಬರೋಕ್ಕಾಗ್ಬೇಕಲ್ಲ, ಅದಕ್ಕೆ ಸುಮ್ಮನಿದ್ದೆ ಅವ್ರು ಬರೋವರ್ಗು. ಈಗ ಅವ್ರು ಬಂದ್ರ ಕರ್ಕೊಂಬಂದ್ರು. ನನಗೂ ಬೇಜಾರು ಕಣೆ, ಏನು ಮಾಡೋದು, ಭಾಷೆ ಬರಲ್ಲ ಏನಿಲ್ಲ, ಬರೇ ತಮಿಳಾಗ ಮಾತಾಡ್ತಾರಲ್ಲಿ. ಏನು ಮಾಡೋದು, ಸುಮ್ಮನೆ ನಮ್ಮ ಹುಡುಗರ ತಗೆ ನಮ್ಮ ಮಗಳ ತಗೆ ಮಾತಾಡ್ಕೊಂಡು ಹಂಗೆ ಟೈಮ್ ಪಾಸ್ ಮಾಡ್ತಿದ್ದೆ. ಅದಕ್ಕೆ ಬೆಂಗಳೂರಿಗೆ ಬತ್ತಿದ್ದಂಗೆನೆ ನನ್ನ ಮಗ ಅಮ್ಮ ಇನ್ನೊಂದು ಎರಡು ದಿನ ಇರು ಅಂದ್ರೂ ಇರ್ದಂಗೆ ಈಗ ನೋಡು ಓಡ್ ಬಂದು ನೂರು ಕಡೆಗೆ. ಹ್ಞೂ ಹೇಳು, ಎಲ್ಗೆ ಹೋದ್ರೂ ನಮ್ಮೂರು ನಮಗೆ ಸೆಂದ ಅಲ್ವೇ? ಹ್ಞೂ ಕಣೆ, ಎಲ್ಲಿದ್ರು ನಮ್ಮೂರಾಗಿದ್ದಂಗೆ ಆಗಲ್ಲ. ಅಲ್ಲಿ ಯಾರ ತಗೋ ನಮಗೆ ಅಕ್ಕಪಕ್ಕದಾಗ ಮಾತಾಡೋಕ್ಕಾಗಲ್ಲ, ಭಾಷೆ ಬರಲ್ಲ. ನನಗಂತೂ ಯೋಸ್ ದಿನಕ್ಕೆ ಹೋಗ್ನಪ್ಪ ಅಮ್ಮಂಗೆ ಆಯ್ತು. ಏನು ಮಾಡೋದು, ಒಬ್ಳೆ ಬರೋಕ್ಕಾಗಲ್ಲ, ಅದಕ್ಕೇನೆ ಅವ್ರು ಕರ್ಕೊಂಬರೋವರೆಗೂ ಸುಮ್ಮನಿದ್ದೆ. ಆದ್ರೂ ಏನೇ ಎರಡು ವರ್ಷಕ್ಕೆ ಬಲು ಚೇಂಜ್ ಆಗೈತೆ ಊರು. ಇದ್ಯಾರ್ದೆ ಮನೆ? ನೋಡಿದ್ರು ಹೊಸ ಮನೆಗಳೇ ಕಟ್ಕೊಂಡಾರೆ. ಹ್ಞೂ ನೋಡು, ಎಂತ ದೊಡ್ಡ ಮನೆ ಕಟ್ಟಾರೆ. ಆದ್ರೆ ಏನು ಬಂತು ಭಾಗ್ಯವು, ಇಷ್ಟು ದೊಡ್ಡ ಮನೆ ಕಟ್ಟಿದ್ರು ಕೂಡ ಯಾರು ಬಂದಿಲ್ಲ ಇಲ್ಲಿ. ಅದ್ಯಾಕೆ ಹೆಂಗಂತೀಯ? ನೋಡಕ್ ಹಂಗೇನೆ ಇವ್ರು ದೊಡ್ಡ ಮನೆ ಕಟ್ಟಾರೆ, ಎಂತ ಚೆನ್ನಾಗಿ ಕಟ್ಟಾರೆ, ಹಂಗೆ ಎಲ್ಲಾನ ರೆಡಿ ಆಗಿದ್ದಂಗೈತೆ. ಯಾಕೆ ಇನ್ನೂ ಬಂದಿಲ್ಲೇನು? ಯಾರ ಮನೆ ಇದು? ಏ ನಮ್ಮ ಪಕ್ಕದ ಮನೆಗೆ ಗೌರಕ್ಕ ಇದ್ಲಲ್ಲ, ಹ್ಞೂ ಆಗ ಅವ್ರ ಮನೆ ಇದು.
ಗೌರಮ್ಮನ ಮನೆ ಏನು? ಮತ್ತೆ ಇಂಥ ದೊಡ್ಡ ಮನೆ ಕಟ್ಟಿ ಯಾಕೆ ಇಲ್ಲಿರ್ದಂಗೆ ಎಲ್ಲ ಇದಾರೆ ಮತ್ತೆ ಅವರು? ಬಾಡ್ಗೆ ಮನೆಗೆ ಇದಾರೆ. ಒಳ್ಳೆ ಅರಮನೆ ಇದ್ದಂಗೆ ಐತೆ ಮನೆ. ಇಂಥ ಮನೆ ಬಿಟ್ಟು ಬಾಡ್ಗೆ ಮನೆಗೆ ಯಾಕೆ ಇದಾರೆ? ಓ, ಅದೇನು ಹೇಳ್ತೀಯ ಬಿಡು, ಅದೊಂದು ದೊಡ್ಡ ಕತೆ. ಬಾ ಒಂದ್ ಕ್ಷಣ ಇಲ್ಲಿ ಕೂಕಮ್ಮನೆ, ಕೂಕೊಂಡು ಹೇಳ್ತೀನಿ. ಗೌರಮ್ಮ ಇವಾಗ ಹಂಗೆ ನೋಡ್ಕೊಂತಾಳ ಸೊಸೆನ, ರವಿ ಅಂಟಿನ. ಯಾತ ಹುಡ್ಗಿ ಹೆಸರು? ಗಂಗಾ ಅಲ್ವೇ? ಹ್ಞೂ, ಬೋಲ್ ಒಳ್ಳೆ ಹುಡ್ಗಿ ಕಣಕ. ಫಸ್ಟ್ ಫಸ್ಟ್ ಚಿತ್ರಹಿಂಸೆ ಕೊಟ್ಲು, ಇವಾಗೇನು ಹಂಗೇನಿಲ್ಲ. ಒಬ್ಬ ಮಗ ಬೇರೆ ಆಗೇನಲ್ಲ, ಮಗ ಹುಟ್ಟೇನೆ. ಮಗ ಹುಟ್ಟಿದ್ಮೇಲೆ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಏನು ಮಾಡ್ತೀಯ, ಮನೆ ಕಟ್ಟಿದ್ಮೇಲೆ ಅದಕ್ಕೆ ಇಳ್ಕಮ್ಮ ಭಾಗ್ಯವೇ ಇನ್ನೂ ಬಂದಿಲ್ಲ. ಹೌದೇನು, ಮನೆ ಕೇಳ್ಕೊಂಡಿಲ್ಲ ನಂಗಾದ್ರೆ? ನೋಡು, ಇವ್ರು ದೊಡ್ಡ ಮನೆ ಅಂತ ಚೆನ್ನಾಗೈತೆ, ಯಾಕೆ ಮನೆಗೆ ಬಂದಿಲ್ವೇ ಅವ್ರಿನ್ನು? ಈ ದೊಡ್ಡ ಮನೆ ಕಟ್ಟಾರಲ್ಲ, ಈ ದೊಡ್ಡ ಮನೆ ಕಟ್ಟಕ್ಕೆ ಎಲ್ಲಿಂದ ಬಂತೆ ಅವ್ರ ತಾಗೆ ದುಡ್ಡು? ಇಷ್ಟೊಂದು ಕಟ್ಟಾರೆ, ಇಷ್ಟು ದೊಡ್ಡದಾಗೆ ನೋಡಿದ್ರೆ ಒಳ್ಳೆ ಸಿಟಿಯಾಗ ಮನೆ ಇದ್ದಂಗೆ ಐತೆ. ಇಷ್ಟೊಂದೆಲ್ಲ ಕಟ್ಟಕ್ಕೆ ಎಲ್ಲಿಂದ ಬಂದು ದುಡ್ಡು ಅವ್ರ ತಾಗೆ? ಅದೇನೆ, ಹ್ಞೂ, ಈ ದೊಡ್ಡದು ಕಟ್ಟಕ್ಕೆ ಯಾವ್ರ ತಾಗ ಎಲ್ಲಿಂದ ಬರ್ತೈತೆ ಹೇಳಿ ದುಡ್ಡು? ಮಗಳು ಇದ್ದಲ್ಲ ಸೌಮ್ಯ, ಅವ್ರ ಮನೆ ಕಡೆಗೆ ಗನ್ವಾಗ ಅನುಕೂಲ ಇದ್ದಾರಲ್ಲ, ಆ ಹುಡುಗಿಗೆ ಒಂದು ದೊಡ್ಡ ಕಾಯಿಲೆ ಬಂದಿತ್ತು ಹೇಳು. ಆ ಕಾಯಿಲೆ ಬಂದಮೇಲೆ ಆ ಹುಡುಗಿ ನಾನು ಇರ್ತೀನೋ ಸಾಯ್ತೀನೋ ಅನ್ಕೊಂಡು ಆ ಹುಡುಗಿ ತೆಗಿರೋ ಒಡವೆ ದುಡ್ಡು ಎಲ್ಲ ಕೊಟ್ಟು ಮನೆ ಕಟ್ಕೊಳ್ರಿ ಅಂತ ಕೊಟ್ಟು ಹೋಗೈತಿ. ಅಯ್ಯೋ ರಾಮ, ಏನು ಹೇಳ್ತಿದ್ಯಾ ಪಾರ್ವತಮ್ಮ? ಆ ಹುಡುಗಿ ತೆಗಿರೋ ಹಂಗಾರೆ ದುಡ್ಡು ಒಡವೆ ಎಲ್ಲ ಕೊಟ್ಟು ಏನನ ಪರಮಾತ್ಮನ ಪಾದ ಸೇರ್ಕೊಂಡ್ಲೇನೆ? ಏ ಬಿಡ್ತು ಬಿಡ್ತು ಅನ್ನ ಯಾಕ ಹಂಗೆಲ್ಲ ಅನ್ಬೇಡ ಪಾಪ. ಮತ್ತು ನೀನು ಅಲ್ವೇನೆ ಹೇಳಿದ್ದು ಎಲ್ಲ ಕೊಟ್ಟು ಹೋದ್ಲು ಅಂತ? ಎಲ್ಲ ಕೊಟ್ಟು ಹೋದ್ಲು ಅಂದ್ರೆ ಎಲ್ಗೋದ್ಲು ಅನ್ಕೋಬೇಕು? ಹಾಂ, ನಾನು ಹೇಳಿದ ನಿಜವೇನೆ. ಆ ಹುಡುಗಿ ಓಸ್ತಿನ ಇಲ್ಲೇ ಇತ್ತು. ಯಾವಾಗ ಇವ್ರು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು, ಅದೇ ಟೈಮಿಗೆ ದುಡ್ಡಿಲ್ಲ ದುಡ್ಡಿಲ್ಲ ಏನು ಮಾಡೋದು, ದುಡ್ಡಿದ್ದಾಗ ದುಡ್ಡಿದ್ದಾಗ ಕಟ್ಕೊಂಬನ ಅಂತ ನಿಧಾನಕ್ಕೆ ಕಟ್ತಿದ್ರು. ಆ ಹುಡುಗಿಗೆ ಏನೋ ಕಾಯಿಲೆ ಇತ್ತಂತೆ, ತಲೆಯಾಗೆ ಎಲ್ಲ ಗಡ್ಡೆಗಳಾಗಿದ್ವಂತೆ. ಹುಡುಗಿಗೆ ಆಕ್ಸಿಡೆಂಟ್ ಬೇರೆ ಆಗಿತ್ತು. ಆವಾಗಿಂದನ ಅದೆಂಥದ್ದು ಟ್ಯೂಮರ್ ಗಡ್ಡೆಗಳು ಅಂತೇನೋ ಇದ್ವಂತಮ್ಮ. ಅದು ವಾ ಅದು ವಾಸಿ ಆಗಲೇ ಇಲ್ಲ, ವಾಸಿ ಆಗದೇ ಇಲ್ಲ ಅಂತ ಹೇಳಿದ್ರಂತೆ. ಏನನ ಮಾಡಿ ಬದುಕಿಸ್ಕೋಬೇಕು ಅಂತ ಹೇಳಿ ಅವರು ತುಂಬ ಹೋರಾಟ ಮಾಡಿದರು. ಕಾಯಿಲೆ ಗೀಲೆ ಬಂದು ಸತ್ತೋದ್ಲೇನೆ? ಸುಮ್ಮನಿರಮ್ಮ ತಾಯಿ, ನೀನು ಅಂಥವೆಲ್ಲ ಮಾತಾಡಬೇಡ. ಸಣ್ಣಕ್ಕಿರೋ ಹುಡುಗಿ ನೀನು ಹಂಗೆಲ್ಲ ಅನ್ಬೇಡ. ನೀನು ಹೇಳೋದು ಒಂದು ಅರ್ಥ ಆಗ್ತಿಲ್ವೇ ನನಗೆ? ಹೇಳೋವರೆಗೂ ನಾನು ಸಮಾಧಾನ ಕೇಳಿಸ್ಕ್ಯಾ, ಅದು ಯಾಕೆ ಹಂಗೆ ಆಡ್ತೀಯಾ? ಸರಿ ಹೇಳಮ್ಮ, ಅದೇನಾತ ಹುಡುಗಿ ಐತ ಇಲ್ಲ ಸೌಮ್ಯ? ಅದೇ ಆ ಹುಡುಗಿಗೆ ಬದುಕದೇ ಇಲ್ಲ ಅಂತ ಹೇಳಿದ್ರಂತೆ. ಅದಕ್ಕೆ ಆ ಹುಡುಗಿನ ಫಾರಿನಿಗೆ ಕರ್ಕೊಂಡು ಹೋಗ್ಯಾರ. ಹ್ಞೂ, ಬೇರೆ ದೇಶಕ್ಕೆ ಕರ್ಕೊಂಡು ಹೋಗ್ಯಾರೆ? ಹ್ಞೂ, ಆ ಹುಡುಗಿ ಹೋಗಿ ಅವಾಗೆ ಒಂದು ವರ್ಷದ ಮ್ಯಾಲಾತು. ದುಡ್ಡು ಕೊಟ್ಟು ಹೋತು ಕಟ್ಕೇಳ್ರಿ ಅಂತ. ಈ ಮನೆ ಕಟ್ಟಿ ಅವಾಗೇನೆ ಮೂರ್ನಾಲ್ಕು ತಿಂಗಳಾತು, ಇನ್ನೂ ಈ ಮನೆ ಕೀಳ್ಕೊಂಡೇ ಇಲ್ಲ. ಹೌದೇನು, ಎಲ್ಲಿ ಕರ್ಕೊಂಡು ಹೋಗ್ಯಾರೆ? ಮತ್ತೆ ಹುಡುಗಿ ಇವಾಗ ಚೆನ್ನಾಗೈತೆ ಹೆಂಗ? ಹ್ಞೂ, ವರ್ಷದ ಮೇಲೇನು ಹತ್ತತ್ರ ಎರಡು ವರ್ಷಕ್ಕೆ ಬಂತು ಅನ್ಕ. ಆ ಹುಡುಗಿ ಇದ್ದಾಗ ಈ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲ ಇರೋ ಬರೋದೆಲ್ಲ ಕೊಟ್ಟು ನನಗೆ ಇಂಥ ದೊಡ್ಡ ಕಾಯಿಲೆ ಐತೆ, ಬದುಕ್ತೀನೋ ಇಲ್ವೋ, ನಾನು ತಿರುಗಿ ಬತ್ತೀನೋ ಇಲ್ವೋ, ನಿಮ್ಮನ್ನೆಲ್ಲ ನೋಡ್ತೀನೋ ಇಲ್ವೋ, ನಿಮ್ಗಾದ್ರೂ ಉಪಯೋಗ ಆಗಲಿ ಮನೆ ಕಟ್ಕೊಳ್ರಿ ಅಂತ ಅದ್ರ ತಗಿರೋ ಒಡವೆ ದುಡ್ಡು ಎಲ್ಲ ಕೊಟ್ಟೋತು. ಹೌದೇ, ಇವಾಗ ಹುಡುಗಿ ಬದುಕೇಳ ಇಲ್ಲ? ಏನೋ ಯಾಕ ಇನ್ನೂ ಗೊತ್ತಿಲ್ಲ. ಕರ್ಕೊಂಡು ಹೋಗೋತಕ್ಕೆ ಎರಡು ವರ್ಷ ಆಗ್ತಾ ಬಂತು. ಅದಕ್ಕೆ ಇವರು ಕಾತ್ಕೊಂಡವ್ರು, ಆ ಹುಡುಗಿ ಹುಷಾರಾಗಿ ಬಂದಮೇಲೆ ನಾವು ಮನೆ ಕೀಳ್ಕೋಬೇಕು, ಇಷ್ಟೊಂದೆಲ್ಲ ಸಹಾಯ ಮಾಡ್ಯಾಳೆ, ಅವಳು ಬಂದಾಗೆ ನಾವು ಮನೆ ಕೀಳ್ಕೋಬೇಕು ಅಂತ ಕಾತ್ಕೊಂಡು ಕೂತ್ಕೊಂಡಾರೆ. ಆ ಹುಡ್ಗಿನ ಕರ್ಕೊಂಡೋಗಿ ಎರಡು ವರ್ಷ ಆಯ್ತು ಕಣಕ. ಹ್ಞೂ, ಅದು ಎಂಥ ಕಾಯಿಲೆನೋ ಏನೋ, ಇನ್ನೂ ಕರ್ಕೊಂಡೇ ಬಂದಿಲ್ಲ.
ಅದೆಲ್ಲಿ ಕರ್ಕೊಂಡು ಹೋಗ್ಯಾರೆ? ಅಲ್ಲಿ ವಾಸಿ ಆಗ್ತೈತಂತ?
ಅವೆಲ್ಲ ನಮಗೆ ಗೊತ್ತಿಲ್ಲ ಕಣಕ್ಕ, ಅದು ಯಾವುದೋ ಬೇರೆ ದೇಶಕ್ಕೆ ಕರ್ಕೊಂಡು ಹೋಗ್ಯಾರಂತೆ. ಅಲ್ಲಿ ಏನಾನ ಮಾಡಿ ವಾಸಿ ಮಾಡಿಸ್ಕೊಂಡು ಕರ್ಕೊಂಬರ್ಬೇಕು ಅಂತನ ಅವ್ರ ಮನೆಗೆ ಹೋಗ್ಯಾರೆ. ಗಂಡನೂ ಈ ಹುಡ್ಗಿನೇ ಮುಂದೆ ನಿಂತು ನಾನು ಬದುಕ್ತೀನೋ ಇಲ್ವೋ, ಆಮೇಲೆ ನಮ್ಮ ವಂಶ ಉದ್ಧಾರ ಆಗುತ್ತೋ ಇಲ್ವೋ ಅಂತ, ಅದು ಬೇರೆ ಹುಡ್ಗಿಗೆ ಮಕ್ಕಳು ಬೇರೆ ಆಗಲ್ಲ ಅಂತ ಹೇಳಿದ್ರಂತೆ. ಅದಕ್ಕೆ ಇನ್ನೊಂದು ಮದುವೆ ಮಾಡಿಸಿತ್ತು. ಆ ಹುಡ್ಗಿನೂ ಆ ಹುಡ್ಗ ಈ ಹುಡ್ಗಿನ ಕರ್ಕೊಂಡು ಹೋಗ್ಯಾರಂತೆ.
ಹ್ಞೂ, ಹಂಗಾರೆ ಎರಡು ವರ್ಷದಾಗ ಈಟೆಲ್ಲ ನಡೀತನ್ನು.
ಹ್ಞೂ ಅಕ್ಕ, ಇವರು ಅದಕ್ಕೇನೆ ಆ ಹುಡ್ಗಿ ಕೊಟ್ಟಿರೋ ದುಡ್ಡಾಗೆ ಮನೆ ಕಟ್ಕೊಂಡಿದ್ದೀವಿ, ನಮ್ಮ ಸೌಮ್ಯ ಬಂದೇ ಬರಬೇಕು, ಅವಳು ಬಂದಾಗೆ ನಾವು ಈ ಮನೆಗೆ ಹೋಗ್ಬೇಕು ಅಂತ ಇವರು ಪಾಪ ಒಳ್ಳೆ ಜಾತಕ ಪಕ್ಷಿ ಥರ ಕಾತ್ಕೊಂಡು ಕೂತ್ಕೊಂಡಾರೆ ಕಣಕ್ಕ. ನೋಡು, ಹ್ಞೂ ಮನೆ ಕಟ್ಸಿದ್ದೀವಿ, ಯಾಕೆ ಸುಮ್ಮನೆ ಹಂಗೆ ಬಿಡೋಣ ಅಂತ ದಿನಾ ಬಂದು ಇಲ್ಲಿ ಮನೆಗೆ ಅಂತ ನೀವು ಅಣ್ಣಯ್ಯ.
ಯಾರಿದು? ಪಾರ್ವತಮ್ಮ, ಯಾಕಮ್ಮ ಇಲ್ಲಿ ಕೂಕೊಂಡಿದ್ಯಾ?
ಅಣ್ಣ ಏನಿಲ್ಲ, ಈ ಸಾಕಾಕೈ ಬಂದಿಲ್ಲ, ಇದು ಯಾವ್ದು ಮನೆ ಅಂತ ಅಂದ್ಲ. ಎರಡು ವರ್ಷ ಆಯ್ತಲ್ಲ ಊರು ಬಿಟ್ಟು, ಅದಕ್ಕೆ ಯಾರ್ದು ಯಾರು ಹೊಸ ಮನೆ ಕಟ್ಟ್ಯಾರೆ ಅಂತ ಕೇಳ್ತಿಲ್ಲ, ನಿಮ್ಮದೇ ಈ ಮನೆ ಅಂತ ಹೇಳ್ತಿದ್ದೆ ಕಣಣ್ಣ.
ಓ ಸಾಕಮ್ಮ, ಏನು ಸಾಕಮ್ಮ, ಎರಡು ವರ್ಷ ಕಾಣಲಿಲ್ಲ, ಎತ್ತಗೋಯಿದ್ದೆ?
ಮಗಳು ಮನೆಗಿದ್ದೆ ಕಣಣ್ಣ, ಅವರು ಅಲ್ಲೆಲ್ಲ ದೂರ ದೂರಾಗಿದ್ರು ಕಣಣ್ಣ. ಸಣ್ಣಯ್ಯ ಪನ್ನಯ್ಯ ಅಂತಾರೆ. ಅಲ್ಲಿದ್ವಾ. ಅಲ್ಲಿಗೆ ಹೋದ್ಮೇಲೆ ನನ್ಗೆ ಒಬ್ಳಿಗೆ ಬರೋಕಿತ್ತಾಗ ಆಗಲ್ಲಣ್ಣ, ಅದಕ್ಕೇನೆ ಅವ್ರು ಕರ್ಕೊಂಬಂದಾಗೆ ಬಂದೆ. ಇಷ್ಟು ದೊಡ್ಡ ಮನೆ ಕಟ್ಟಿದ್ರ ಪಾಪ ಇನ್ನೂ ಮನೆ ಕಿಳ್ಕೊಂಡಿಲ್ವಂತಲ್ಲಣ್ಣ, ಪಾರತಮ್ಮ ಎಲ್ಲ ಹೇಳಿದ್ಲು, ಅದಕ್ಕೇನೆ ಬೇಜಾರಾತ್ ಕಣಣ್ಣ.
ಏನು ಮಾಡೋಣಮ್ಮ, ನಮಗೂ ತುಂಬ ಬೇಜಾರಾಗ್ತೈತೆ. ನನ್ನ ಮಗಳು ನಮ್ಮ ತವ್ರ ಮನೆ ಚೆನ್ನಾಗಿರ್ಬೇಕು, ಮನೆ ಕಟ್ಕೊಂಡು ಚೆನ್ನಾಗಿರ್ರಿ, ನಾನು ಬದುಕ್ತೀನೋ ಇಲ್ವೋ ಅಂತ ಹೇಳಿ ಚೆನ್ನಾಗಿರ್ರಿ ಅಂತ ಎಲ್ಲ ಕೊಟ್ಟು ಹೋಗಿ ಮನೆ ಕಟ್ಟಲೇಬೇಕು ಅಂತ ಮಾತು ತಗೊಂಡು ಕೊಟ್ಟೈತೆ. ಹ್ಞೂ ಕೊಟ್ಟಿರೋ ದುಡ್ಡಾಗೆ ಈಗ ಮನೆ ಅಂತ ಮನೆ ಕಟ್ಟಿದ್ದೀವಿ. ಆದರೆ ಈ ನನ್ನ ಮಗಳು ಬರೋವರೆಗೂ ನಾವಿನ್ನು ಮನೆ ಕೀಳ್ಕೊಬಾರ್ದು ಅಂತ ಹಂಗೆ ಬಿಟ್ಟಿದ್ದೀವಿ ಕಣಮ್ಮ. ನನ್ನ ಮಗಳು ಇವಾಗ ಬೇರೆ ದೇಶಕ್ಕೆ ಕರ್ಕೊಂಡು ಹೋಗ್ಯಾರ. ಪ್ರಾಣಾಪಾಯದಿಂದ ತಪ್ಪಿದ್ರು ಸಾಕು ನಮಗೆ, ಹ್ಞೂ ಹೆಂಗೋ ಪ್ರಾಣ ಒಂದಿದ್ರು ಸಾಕು ಅಂತೇಳಿ ನಾವು ಜೀವ ಕೈಯಾಗ ಹಿಡ್ಕೊಂಡು ಯಾವಾಗ ಬರ್ತೈತೆ ಯಾವಾಗ ಬರ್ತೈತೆ ಅಂತ ಕಾತ್ಕೊಂಡಿದ್ದೀವಿ ಕಣಮ್ಮ. ವಯಸ್ಸಿಗೇನೆ ನನ್ನ ಮಗಳಿಗೆ ಬೋಲ್ ಕಷ್ಟ ಕೊಟ್ಬಿಟ್ಟ ದೇವರು. ಒಂದಿನ ಸುಖವಾಗಿದ್ದಿದ್ದಿಲ್ಲ, ಬರೀ ಯಾವಾಗೂ ಆಕ್ಸಿಡೆಂಟು ಅದು ಇದು ಅಂದ್ಕೊಂಡು ಅದ್ರ ಜೀವನನೇ ಚೆನ್ನಾಗಿರ್ಲಿಲ್ಲ ಕಣಮ್ಮ. ಹ್ಞೂ ಇವಾಗ ನನ್ನ ಅಳಿಯ ಕರ್ಕೊಂಡು ಹೋಗೇನೆ, ಎಷ್ಟು ದಿನ ಆಯ್ತು ಗೊತ್ತೇನು, ಪಾಪ ಎರಡು ವರ್ಷ ಆಗ್ತಾ ಬಂತು ಹತ್ತತ್ರ, ಇನ್ನೂ ಕರ್ಕೊಂಬಂದಿಲ್ಲ. ಕೇಳಿದರೆ ಇನ್ನೊಂದು ಸ್ವಲ್ಪ ದಿನ ಇರ್ಬೇಕು ಮಾಮ, ಇನ್ನೊಂದು ಸ್ವಲ್ಪ ದಿನ ಇರ್ಬೇಕು ಮಾಮ ಅಂತಾನೆ. ಕರ್ಕೊಂಬತ್ನಿ ಕರ್ಕೊಂಬತ್ನಿ ವಾಸಿ ಆಗುತ್ತೆ ಇನ್ನೊಂದು ಸ್ವಲ್ಪ ದಿನ ಅಂತ ಹೇಳೇನೆ. ಅದಕ್ಕೆ ನಾವು ನಮ್ಮ ಸೌಮ್ಯ ಬಂದಾಗೆ ಮನೆ ಕೀಳ್ಕೊಬೇಕು ಅಂತ ಇನ್ನೂ ಇಳ್ಕೊಂಡಿಲ್ಲ ಕಣಮ್ಮ. ದೇವ್ರ ದಯದಿಂದ ಹೆಂಗೋನೋ ಅದು ಎಂಥ ಕಾಯಿಲೆ ಬಂದೈತೆ ಏನು ಕತ್ತೀವಿ, ಎಲ್ಲ ವಾಸಿ ಮಾಡ್ಕೊಂಡು ಮನೆಗೆ ಕರ್ಕೊಬಂದರೆ ಸಾಕು ನಮ್ಗೆ ಅಷ್ಟೇ. ನಮ್ಮ ಮಗಳು ಮನೆಗೆ ಬಂದರೆ ನಮ್ಗೆ ಇನ್ನೇನು ಬೇಡಮ್ಮ. ಅದಕ್ಕೇ ನಮ್ಮ ಮಗಳಿಗೋಸ್ಕರ ಕಾತ್ಕೊಂಡಿದ್ದೀವಿ. ಮಗಳು ಕೊಟ್ಟಿರೋ ಒಡವೆ ದುಡ್ಡಾಗೆಲ್ಲ ಮನೆ ಕಟ್ಕೊಂಡು ಈಗ ನನ್ನ ಮಗಳು ಮಂಚದ ಮೇಲೆ ಮನಿಕೊಂಡಿರ್ಬೇಕಾದ್ರೆ ನಾವು ಬಂದು ಇಲ್ಲೆಲ್ಲನ ಫಂಕ್ಷನ್ ಮಾಡಿ ಅದು ಮಾಡಿ ಇದು ಮಾಡಿ ಎಲ್ಲ ಮಾಡಿ ಈ ಮನೆಗಿರಕ್ಕೆ ನಮಗೆ ಹೆಂಗನ ಮನ್ಸು ಬರ್ತೈತೆ ಹೇಳು? ನಮ್ಮ ಮಗಳೇ ಮನ್ಸಿಗೆ ಬರ್ತೈತಿ ಈ ಮನೆಗೆ ಅಡ್ಡಾಡ್ತಿದ್ರೆ. ಅದಕ್ಕೆ ನಮ್ಮ ಮಗಳು ಬಂದಮೇಲೇ ನಾವು ಈ ಮನೆಗೆ ಬರಬೇಕು, ನಮ್ಮ ಮಗಳೇ ಫಸ್ಟು ಹಾಲು ಕುಸ್ಬೇಕು ಅಂತಲೇ, ನಮ್ಮ ಮಗಳ ಕೈಯಾಗ ಹಾಲು ಕುಸ್ಬೇಕು ಅಂತ ಅಲ್ಲಿವರೆಗೂ ಕಾತ್ಕೊಂಡಿದ್ವಿ ಕಣಮ್ಮ. ಆ ದೇವ್ರ ದಯದಿಂದ ನನ್ನ ಮಗಳಿಗೆ ಏನೂ ಆಗ್ದಂಗೆ ಮನೆಗೆ ಬಂದರೆ ಸಾಕು.
ಅಂತ ಒಳ್ಳೆ ಹುಡುಗಿಗೆ ಏನಾಗಲ್ಲ ಬಿಡು, ದೇವರು ಎಲ್ಲ ಒಳ್ಳೇದೇ ಮಾಡ್ತಾನೆ. ಹ್ಞೂ, ಇನ್ನೇನು ಇಷ್ಟು ದಿನನೇ ಇದೀರಂತೆ, ಇನ್ನೇನು ಇನ್ನೊಂದು ಸ್ವಲ್ಪ ದಿನಕ್ಕೆ ಬರ್ತಾರೆ ಅಂತ ನಿನ್ನ ಒಳ್ಳೆಯ ಹೇಳೇನೆ ಅಂತ ಹೇಳ್ತೀಯಲ್ಲ, ನೀನು ಎಲ್ಲ ಒಳ್ಳೇದಾಗುತ್ತೆ ಬಿಡತ್ತ.
ಅದಕ್ಕೇನೆ ಮನಸ್ಸು ಕಲ್ಲು ಮಾಡ್ಕೊಂಡಿದ್ದೀವಿ ಕಣಮ್ಮ, ನನ್ನ ಮಗಳು ಯಾವಾಗ ನಮ್ಮ ಮನೆಗೆ ಬರ್ತಾಳೋ ಅಂತ.
ಸರಿ ಎದ್ದಳು, ನೀನು ಬ್ಯಾಗ್ ಹಿಡ್ಕೊಂತ ಬಾ, ಹೋಗನ್ ಮನೆ ಕಡೆಗೆ. ಇವತ್ತು ಒಬ್ಳೆ ಇನ್ನೇನು ಮಾಡ್ಕೊಂತೀಯ, ಮನೆಗೆ ನಾನೇ ಒಂದಿಟ್ಟು ಅಡುಗೆ ಮಾಡಿದ್ನಿ, ಉಂಡು ಹೋಗುವಂತ ಬಾ.
ಹ್ಞೂ ನೋಡಿ, ನಾನು ಇವಾಗ ಬಂದಳು, ಹೋಗಿ ನಮ್ಮ ಮನೆಗೆ ಹೋಗಿ ಅದು ಯಾಕೆ ಮಾಡ್ಕೊಂಡು ಉಂಬಕ್ಕಾಗುತ್ತೆ, ಒಂದಿಟ್ಟು ಯಾತನ ಮಾಡಿದ್ರಿ. ಹ್ಞೂ, ನನ್ನ ಮಗನೂ ಇಲ್ಲ ಸೊಸೆನೂ ಇಲ್ಲ, ಮನೆ ಹೆಂಗೈತೆ ಏನು. ಇವತ್ತು ನಿಮ್ಮ ಮನೆಗೆ ಮನ್ಕೊಂಡಿದ್ದು ಬೆಳಗ್ಗೆ ಹೋಗಿ ಒಂದಿಟ್ಟು ನಮ್ಮ ಮನೆ ಕಸ ಪಸ ಗುಡಿಸಿ ಅಂತ.
ಸರಿ ಕಣ ಅಣ್ಣ, ನಾನು ಮನೆ ಕಡೆಗೆ ಹೋಗ್ತೀನಿ.
ಹ್ಞೂ ಸರಿ ಆಯಿತು ಹೋಗ್ರಮ್ಮ. ನಾನು ದಿನಾ ಬಂದು ಇಲ್ಲೇ ಮನೆ ಕೆಂಪ್ನಲ್ಲ, ಅದಕ್ಕೆ ಬಂದೈತಾಗಿ.